Hi guys, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು, ಹಿಂದಿನ ವಿಡಿಯೋದಲ್ಲಿ ನಾನು ಇನ್ನು bead work blouse, aari work ಬ್ಲೌಸನ್ನು ಕಟ್ಟಿಂಗನ್ನು ಯಾವ ರೀತಿ ಮಾಡೋದಂತ ತೋರಿಸಿಕೊಟ್ಟಿದ್ದರೆ, ಅದರ ಸ್ಟಿಚಿಂಗನ್ನು ಇವತ್ತು ನಾನು ತೋರಿಸಿಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಯಾಕಂದರೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾನು ನಿಮಗೆ ಇಲ್ಲಿ ಹೇಳ್ತಾ ಹೋಗ್ತೇನೆ. ಇವಾಗ ಇದನ್ನು ನಾನು ಇದರಲ್ಲಿ ನನಗೆ ಆಲ್ರೆಡಿ ನಾನು ಕಟ್ಟಿಂಗ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ಫ್ರೆಂಡ್ಸ್. ನನಗೆ ಇದು 4.75 ಇದೆ ಫ್ರೆಂಡ್ಸ್. ನನಗೆ 4.5 ಇಂಚು ಸಾಕಾಗುತ್ತೆ ಅಂತೇಳಿ ಹೇಳಿದೆ. 4.75 0.1 ಇಂಚಿದೆ ನೋಡಿ ಫ್ರೆಂಡ್ಸ್ ಇಲ್ಲಿ ಗ್ಯಾಪ್ ಅನ್ನೋದು. ಆ ಗ್ಯಾಪನ್ನು ನಾನೀಗ ಸರಿ ಮಾಡಬೇಕಂತಾದರೆ ನನಗೆ 4 ಇಂಚು ಮಾಡಬೇಕಾದ್ರೆ ನಾನಿಲ್ಲೊಂದು ಸಣ್ಣದಾಗಿ ಮಿಡಲಲ್ಲಿ ಒಂದು ಟಕ್ಸನ್ನು ಕೊಡಬೇಕಾಗ್ತದೆ ಫ್ರೆಂಡ್ಸ್. ನೋಡಿ, ಈ ಲೈನಲ್ಲಿ ಟಕ್ಸನ್ನು ಕೊಟ್ಟು ನಾನು ಹತ್ತಿರ ಮಾಡ್ಕೊಳ್ತೇನೆ. ನೋಡಿ, ನಾನು ಆ ವಿಡಿಯೋದಲ್ಲಿ ಕಟಿಂಗ್ ಮಾಡುವಾಗ ಹೇಳಿದೆ, ಅದು ನಿಮಗೆ ಅರ್ಥ ಆಗದವರಿಗೆ ಇವಾಗ ಅರ್ಥ ಆಗ್ಬೋದು ಅಂತ ಎಣಿಸ್ಕೊಳ್ತೇನೆ. ನೋಡಿ, ಇದನ್ನು ಕರೆಕ್ಟ್ ಸೆಂಟ್ರಿಗೆ ನಾವು ಕರೆಕ್ಟಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಸೆಂಟ್ರಿಗೆ ಕರೆಕ್ಟಾಗಿ ಈ ಎಡ್ಜ್ ನೋಡೋ ಹಿಡಿಯುವಾಗ ಗೊತ್ತಾಗುತ್ತೆ ನಿಮಗೆ ಬೀಡ್ ವರ್ಕ್ ಎಲ್ಲಿ ಬಂದಿದೆ ಅಂತ. ಅದೇ ಎಡ್ಜ್ ಫ್ರೆಂಡ್ಸ್ ನೋಡಿ. ನೋಡಿ ಈ ರೀತಿಯಾಗಿ ಇವಾಗ ನಾನು ಇದಕ್ಕೆ ಒಂದು ಟಕ್ಸನ್ನು ಹಿಡಿತೇನೆ. ಇಲ್ಲಿಂದ ಇಲ್ಲಿವರೆಗೆ ಸಾಕು ಫ್ರೆಂಡ್ಸ್ ನನಗೆ. ನೋಡಿ, ಇವಾಗ ಇಲ್ಲಿಗೆ ಟಕ್ಸನ್ನು ಹಾಕಿದ್ದೇನೆ. ನೋಡಿ, ಈ ಟಕ್ಸ್ ಹಾಕಿದ್ರಿಂದ ನೋಡಿ ಇಲ್ಲಿಗೆ ಈ ಥರ ಪ್ರೆಸ್ ಮಾಡಿಕೊಂಡೆ ನೋಡಿ, ಗ್ಯಾಪ್ ಒಂದು ಸ್ವಲ್ಪ ಹತ್ತಿರ ಬಂತು ನೋಡಿ ಫ್ರೆಂಡ್ಸ್. ಕೆಳಗಡೆಗೆ ಟಕ್ಸನ್ನು ಬರಬಾರ್ದು, ಮೇಲ್ಗಡೆಗೆ ಮಾತ್ರ ಬರಬೇಕು. ಈ ಗ್ಯಾಪ್ ಅನ್ನೋದಿದೆಯಲ್ಲ ಫ್ರೆಂಡ್ಸ್, ಈ ಗ್ಯಾಪ್ ಅನ್ನೋದು ಇವಾಗ 4 ಇಂಚಿಗೆ ಬಂದು 4 ಕಾಲು, 4 ಕಾಲು, 4.5ಗೆ ನೋಡಿ ಬಂದು ನಿಂತಿದೆ ಫ್ರೆಂಡ್ಸ್. ನೋಡಿ, 4.5ಗೆ ಬಂದು ನಿಂತಿದೆ. ನನಗಿಷ್ಟು ಸಾಕು ನೋಡಿ. ಇವಾಗ ಇದಕ್ಕೆ ನಾನು ಲೈನಿಂಗನ್ನು ಅಟ್ಯಾಚ್ ಮಾಡಬೇಕು. ಅದಕ್ಕೆ ಇವಾಗ ನಾನು ಫೂಟನ್ನು ಚೇಂಜ್ ಮಾಡ್ಕೊಳ್ತಿದ್ದೇನೆ ಫ್ರೆಂಡ್ಸ್. ಫೂಟ್ ನನಗೆ ಡಬಲ್ ಫೂಟ್ ಇರುವಂಥದ್ದು ಆಗೋದಿಲ್ಲ, ನನಗೆ ಸಿಂಗಲ್ ಫೂಟ್ ಆಗಬೇಕು. ನೋಡಿ, ಫೂಟನ್ನು ತೆಗೆಯುವ, ಯಾಕಂದರೆ ಇದು ಎಡ್ಜ್ ನನಗೆ ಸ್ಟಿಚ್ ಮಾಡಬೇಕಾದ್ರೆ ಡಬಲ್ ಫೂಟ್ ಇದ್ದರೆ ಆಗೋದಿಲ್ಲ. ನಾನು ಇದನ್ನು ಸಿಂಗಲ್ ಫೂಟಿಗೆ ಇಟ್ಕೊಳ್ತಿದ್ದೇನೆ ನೋಡಿ ಫ್ರೆಂಡ್ಸ್. ಸಿಂಗಲ್ ಫೂಟನ್ನು ನಾನು ಇದಕ್ಕೆ ಅಟ್ಯಾಚ್ ಮಾಡ್ತೇನೆ. ಮೇಯ್ನ್ ಇರೋದು ಇದರಲ್ಲಿ ಈ ಫೂಟನ್ನು ಚೇಂಜ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ಇಲ್ಲದಿದ್ದರೆ ಸೂಜಿ ಕಟ್ಟಾಗುವ ಚಾನ್ಸಸ್ ಇರುತ್ತೆ. ಈಗ ಇದನ್ನು ನಾನು ಸೆಂಟ್ರ್ ಕರೆಕ್ಟಾಗಿ ಸ್ಟ್ರೈಟಾಗಿ ನಾನು ಇದರದ್ದು ಸೆಂಟ್ರನ್ನು ತೆಗೆದುಕೊಳ್ತೇನೆ. ಸೆಂಟ್ರನ್ನು ಆಲ್ರೆಡಿ ನಾನು ತೆಗೆದುಕೊಂಡಿರೋದ್ರಿಂದ ನೋಡಿ, ಆಲ್ರೆಡಿ ಇದೆಯಲ್ಲ, ಇದು ಸೆಂಟ್ರನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಇವಾಗ ಈ ಬ್ಲೌಸಿನ ಈ ಸೆಂಟ್ರ್ ಪಾಯಿಂಟ್ ಇದಿದೆಯಲ್ಲ ಫ್ರೆಂಡ್ಸ್, ಈ ಪಾರ್ಟ್ ಇದೆಯಲ್ಲ, ಈ ಪಾರ್ಟಿಗೆ ಇಲ್ಲಿ ಕರೆಕ್ಟಾಗಿ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಳ್ಳಿ. ಇಲ್ಲಿ ನೋಡಿ ಕರೆಕ್ಟಾಗಿ ನಿಮಗೆ ಡಿಸೈನ್ ಕಾಣಿಸುತ್ತೆ ಅಂತ ಅನಿಸ್ತೇನೆ ನಾನು. ಈ ಲೈನಿಂಗಿನ ಅಡಿಯಿಂದ ಡಿಸೈನ್ ನೋಡಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಕರೆಕ್ಟಾಗಿ ಈಕ್ವಲ್ ಆಗಿ ನೋಡ್ಕೊಳ್ಳಿ. ಈಕ್ವಲ್ ಆಗಿ ನಮಗಿಲ್ಲಿ ಅರ್ಧ ಇಂಚು ಬಿಟ್ಟು ಇಲ್ಲಿ ಈ ಪಾರ್ಟಲ್ಲಿ ಈ ಅರ್ಧ ಇಂಚು ಲೈನ್ ಇದೆಯಲ್ಲ ಫ್ರೆಂಡ್ಸ್, ಈ ಅರ್ಧ ಇಂಚಿಗೆ ನಾನಿಲ್ಲಿ ಅರ್ಧ ಇಂಚನ್ನು ಇಟ್ಕೊಳ್ತೇನೆ ನೋಡಿ. ಅರ್ಧ ಇಂಚಿಗೆ ಅರ್ಧ ಇಂಚನ್ನು ಇಟ್ಕೊಂಡು ಕರೆಕ್ಟಾಗಿ ಎರಡೂ ಸೈಡಲ್ಲಿ ನಾನು ಕರೆಕ್ಟಾಗಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ ಕೆಳಗಡೆ ಇಲ್ಲಿ ಎಡ್ಜನ್ನು ಒಂದು ಸ್ವಲ್ಪ ನೀವು ಅಬ್ಸರ್ವ್ ಮಾಡಿಕೊಳ್ಳಿ. ಈ ಬೀಡ್ ವರ್ಕಿನ ಎಡ್ಜ್ ಇಲ್ಲಿ ಬಂದಿದೆ, ನನ್ನ ಈ ಮಾರ್ಕು ಕೂಡ ಇಲ್ಲೇ ಬಂದಿದೆ ನೋಡಿ. ಇಲ್ಲಿ ಕೂಡ ಅಷ್ಟೇ ನೋಡಿ, ಇಲ್ಲಿ ಬಂದಿದೆ, ನನ್ನ ಮಾರ್ಕು ಕೂಡ ಇಲ್ಲಿ ಇದೆ ನೋಡಿ. ಇಲ್ಲಿ ಕೂಡ ಇದೇ ಮಾರ್ಕಿಗೆ ಬೇಕಾಗಿರೋದು ನನಗೆ. ಆ ಮಾರ್ಕಿಗೆ ನೋಡಿ ಇಲ್ಲಿ ಡಿಸೈನ್, ಇಲ್ಲಿ ಎಡ್ಜ್ ಅನ್ನೋದು ನನಗೆ ಕೈಗೆ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಕೂಡ ಅಷ್ಟೇ ನೋಡಿ. ಇಲ್ಲಿ ಸ್ವಲ್ಪ ನಾನು ಈ ಕಡೆ ಬರಬೇಕಾಗ್ತದೆ, ಕರೆಕ್ಟ್ ನೋಡ್ಕೊಳ್ಳಿ. ಈ ಕಡೆ ಬಂದಮೇಲೆ ನೋಡಿ ಕರೆಕ್ಟಾಗಿದೆ ಅಂತ ಎಡ್ಜನ್ನು ನೋಡ್ಕೊಳ್ಳಿ. ನೋಡಿಕೊಂಡು ಗುಂಡು ಪಿನ್ನನ್ನು ಹಾಕೊಳ್ಳುವ. ನೋಡಿ ಇವಾಗ ಆಲ್ಮೋಸ್ಟ್ ಕರೆಕ್ಟ್ ಇದೆ ಅಂತ ಅನಿಸ್ಕೊಂಡು ನಾನು ಗುಂಡು ಪಿನ್ನನ್ನು ಹಾಕ್ತಾ ಇದ್ದೇನೆ. ನೋಡ, ಇನ್ನೊಮ್ಮೆ ರೀಚೆಕ್ಕನ್ನು ಮಾಡಿಕೊಳ್ಳುವ. ನೋಡಿ ಒಂದು ಗುಂಡು ಪಿನ್ನನ್ನು ಹಾಕಿದ್ದೇನೆ. ಇವಾಗ ನನಗೆ ಇಲ್ಲಿ ನೋಡಿ ಎಡ್ಜ್ ಅನ್ನೋದು ಇಲ್ಲಿ ಇದೆ ನೋಡಿ, ಎಡ್ಜ್ ಅನ್ನೋದು ಇಲ್ಲಿ ಇದೆ ಫ್ರೆಂಡ್ಸ್, ಇದರದ್ದು ಎಡ್ಜ್ ಅನ್ನೋದು ಇಲ್ಲಿ ಇದೆ. ಈಗ ನನಗೆ ಈ ಭುಜದ ಈ ಪಾರ್ಟನ್ನು ನಾವು ಚೆಕ್ ಮಾಡಿಕೊಳ್ಳುವ. ನಮಗೆ ಇದು ಕರೆಕ್ಟ್ ಅಂತಾದರೆ ಈ ಬದಿನೂ ಕರೆಕ್ಟ್ ಇದೆ ಅಂತ ಅರ್ಥ. ನೋಡಿ ಇಲ್ಲಿ ನೋಡಿ ಭುಜದ ಈ ಪಾರ್ಟನ್ನು ನೋಡಿ, ಇಲ್ಲಿಂದ ನೋಡಿ ಈ ಎಡ್ಜಿಂದ ಬೀಡ್ ವರ್ಕ್ ಇಲ್ಲಿ ಎಂಡ್ ಆಗಿದೆ ನೋಡಿ. ಇಲ್ಲಿಂದ ಇಲ್ಲಿಗೆ ನೋಡಿ 2.75 ಇಂಚು ಇದೆ ನೋಡಿ ಫ್ರೆಂಡ್ಸ್, 2.75. ಅದೇ 2.75 ಇಲ್ಲಿ ಕೂಡ ಇದೆಯಾ ಅಂತ ಚೆಕ್ ಮಾಡಿಕೊಳ್ಳುವ. ನೋಡಿ ಈ ಬೀಡ್ ವರ್ಕ್ ಇಲ್ಲಿ ಎಡ್ಜಿಗೆ ಇಲ್ಲಿದೆ, ಈ ಎಡ್ಜಿಂದ ಇಲ್ಲಿಗೆ 2.75 ಇದೆಯಾ ನೋಡಿ. 2.75ಗೆ ಕರೆಕ್ಟಾಗಿ ಈ ಬದಿನೂ 2.75 ಇದೆ, ಈ ಬದಿನೂ 2.75 ಇದೆ. ಇವಾಗ ನಾನು ಇಟ್ಟುಕೊಂಡದ್ದು ಕರೆಕ್ಟ್ ಇದೆಯಾ, ಭುಜ ಸ್ಟ್ರೈಟ್ ಕರೆಕ್ಟ್ ಉಂಟಾ ನೋಡಿ. ಇಲ್ಲಿಂದ ಇಲ್ಲಿಗೆ ನನಗೆ ಭುಜ ಜಾಯಿಂಟ್ ಇದ್ದು ಕರೆಕ್ಟ್ ಇದೆಯಾ ನೋಡಿ. ಈ ಪಾರ್ಟ್ ಭುಜ ಜಾಯಿಂಟಿಗೆ ನನಗೆ ಅರ್ಧ ಇಂಚಿಗೆ ಕರೆಕ್ಟ್ ಇದೆಯಾ, ಕರೆಕ್ಟ್ ಇದೆ ಅಂತೆಲ್ಲ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಬರಬೇಕು ಆಯ್ತಲ್ಲ, ಇದು ಕರೆಕ್ಟ್ ಇದೆ ನನಗೆ. ಈ ಪಾರ್ಟ್ ಕೂಡ ಅಷ್ಟೇ. ಈ ಪಾರ್ಟಿಗ ಇವಾಗ ನಾನು ಇಲ್ಲಿಂದ ಇಲ್ಲಿಗೆ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿ ಎಡ್ಜ್ ಇದೆ, ಡಿಸೈನ್ ಇದೆ, ಎಡ್ಜ್ ಇಲ್ಲಿದೆ ಫ್ರೆಂಡ್ಸ್. ಇಲ್ಲಿಂದ ಇಲ್ಲಿಗೆ 5.5 ಇಂಚ್ ಇದೆ. ಅದೇ ರೀತಿ ನಾನು ಇಲ್ಲಿನೂ ಕೂಡ ಚೆಕ್ ಮಾಡಬೇಕಾಗತ್ತೆ, ಈ ಬದಿನೂ 5.5ನೇ ಇದೆಯಾ ಅಂತ ಹೇಳಿ ನೋಡಿ. ಆರ್ಮೋಲಿನ ಅಡಿಯಿಂದ ಇಲ್ಲಿಗೆ 5.5 ನೋಡಿ ಕರೆಕ್ಟ್ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಆರ್ಮೋಲಿದು ಮಾರ್ಕ್ ಇದೆ, ಇಲ್ಲಿಂದ ಇಲ್ಲಿಗೆ 5.5 ನೋಡಿ ಕರೆಕ್ಟ್ ಇದೆ, ಇಲ್ಲಿ ಎಡ್ಜ್ ಇದೆ ನೋಡಿ. ಇವಾಗ ನಾನು ಇಟ್ಟುಕೊಂಡಿರೋದು ಕರೆಕ್ಟ್ ಆಗಿದೆ ಅಂತ ಅರ್ಥ ಫ್ರೆಂಡ್ಸ್. ಇವಾಗ ನಾನು ಸ್ಟಿಚ್ ಮಾಡ್ಕೊಂಡ್ಬರ್ತೇನೆ ನೋಡಿ. ಈ ಪಾರ್ಟ್ ಕೂಡ ಅಷ್ಟೇ ನೋಡಿ, ಇಲ್ಲಿಂದ ನನಗೆ ಇದು ನನಗೆ ಕಟ್ಟಾಗಬೇಕಾಗಿರೋದು, ಇಲ್ಲಿ ನನಗೆ ಡಿಸೈನ್ ಬರಬೇಕಾಗಿರೋದು ನೋಡಿ. ಈ ಎಡ್ಜ್ ಇಲ್ಲಿದೆ, ಇಲ್ಲಿಂದ ಇಲ್ಲಿ ಕರೆಕ್ಟ್ ಇದೆ. ಇವಾಗ ನಾನಿದನ್ನು ಉಲ್ಟ ಮಾಡಿಕೊಂಡು ಗುಂಡ್ಪಿನ್ನನ್ನು ಹಾಕ್ಕೊಂಡು ಆದಮೇಲೆ ಇದನ್ನು ಉಲ್ಟಾ ಮಾಡಿಕೊಳ್ಳುವ. ನೋಡಿ, ಇಲ್ಲಿಗೆ ಈ ಪಾರ್ಟಿಗೆ ಒಂದು ಗುಂಡ್ಪಿನ್ನನ್ನು ಹಾಕ್ಕೊಳ್ಳುವ, ಅದೇ ಥರ ಈ ಪಾರ್ಟಿಗೂ ಕೂಡ ಒಂದು ಗುಂಡ್ಪಿನ್ನನ್ನು ಹಾಕ್ಕೊಳ್ಳುವ. ಸ್ಟಿಚ್ ಅನ್ನೋದು ಮಧ್ಯದಿಂದ ಬರುತ್ತೆ ಫ್ರೆಂಡ್ಸ್. ಸ್ಟಿಚ್ಚನ್ನು ಫಸ್ಟ್ ಸೆಂಟ್ರಿಗೆ ಹಾಕ್ಕೊಳ್ಳೋಣ, ಆಯಿತಾ? ಇವಾಗ ನಾನು ಇದಕ್ಕೆ ಸೆಂಟ್ರಿಗೊಂದು ಇಲ್ಲಿಂದ ಇಲ್ಲಿವರೆಗೆ ಒಂದು ಸ್ಟಿಚ್ಚನ್ನು ಹಾಕಿಕೊಡ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಇಟ್ಟುಕೊಂಡಿದ್ದೇನೆ ಅಂತೇಳಿ. ಫೂಟನ್ನು ಚೇಂಜ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಿಂಗಲ್ ಫೂಟನ್ನು ಹಾಕ್ಕೊಳ್ಳಿ ಬೀಡ್ ವರ್ಕ್ ಬ್ಲೌಸಿಗೆ. ನೋಡಿ, ಇಲ್ಲಿ ಎಡ್ಜರೆಗೆ ಬರಬೇಡಿ, ಬೀಡ್ ವರ್ಕಿನದ್ದು ಸ್ವಲ್ಪ ಮೇಲ್ಗಡೆಗೆ ಬಂದು ನಿಲ್ಲಿಸ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದು ವರ್ಕ್ ಇರೋದ್ರಿಂದ ಅಲ್ಲಿ ಇದು ಫುಟ್ ಮೇಲೆಗೆ ಬರ್ತಾ ಇಲ್ಲ. ನೋಡಿ, ತಿರುಗಿಸ್ಕೊಂಡು ಇಲ್ಲಿಗೂ ಕಟ್ ಮಾಡಿ ತೆಗೆದೆ. ಇವಾಗ ನಾನು ಇದನ್ನು ಉಲ್ಟಾ ಮಾಡಿಕೊಂಡು ಈಗ ನಾನು ಇಲ್ಲಿಂದ ಎಡ್ಜಿಂದ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ, ಇದರ ಎಡ್ಜಿಗೆ ಇವಾಗ ನಮಗೆ ಬಟ್ಟೆಯನ್ನು ಆ ಕಡೆ ಈ ಕಡೆ ಹೋಗೋದಿಲ್ಲ. ನಾನು ಸೆಂಟ್ರಿಗೆ ಒಂದು ಸ್ಟಿಚ್ ಹಾಕಿರೋದ್ರಿಂದ ಬಟ್ಟೆ ಆ ಕಡೆ ಈ ಕಡೆ ಹೋಗೋದಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿವಾಗ ಇದರ ಎಡ್ಜಿನ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೇನೆ. ನೋಡಿ, ಇಲ್ಲಿ ಈ ರೀತಿಯಾಗಿ ನಂದು ಲೈನಿಂಗ್ ಬಟ್ಟೆ ಇಲ್ಲಿದೆ. ಎಕ್ಸ್ಟ್ರಾ ಪೀಸ್ ಇಟ್ಕೊಂಡು ತೊಂದರೆ ಇಲ್ಲ, ಇದು ಎಕ್ಸ್ಟ್ರಾ ಪೀಸನ್ನೆಲ್ಲ ಮತ್ತೆ ಕಟ್ ಮಾಡಿ ತೆಗೆಯುವ. ಇವಾಗ ಎಡ್ಜಿಗೆ ನಾನು ಸ್ಟಿಚ್ಚನ್ನು ಸ್ಲೋಲಿ ಸ್ಟಾರ್ಟ್ ಮಾಡಬೇಕು, ಫಾಸ್ಟಾಗಿ ಮಾಡಿಕೊಳ್ಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ಟರ್ನ್ ಮಾಡುವಾಗ ನಿಧಾನಕ್ಕೆ ಮಾಡಿ. ನೋಡಿ, ಒಮ್ಮೆ ಸ್ಟಿಚ್ ಆಗಿದೆ. ಇದು ಲೈನಿಂಗನ್ನು ನಾವು ಡಿಸೈನಿನ ಮೇಲ್ಭಾಗಕ್ಕೆ ಇಟ್ಕೊಳ್ಬೇಕು, ಅದು ಗೊತ್ತಿದೆಯಲ್ಲ ಫ್ರೆಂಡ್ಸ್. ಡಿಸೈನಿನ ಮೇಲ್ಭಾಗಕ್ಕೆ ಇಟ್ಟುಕೊಂಡು ಮತ್ತೆ ನಾನು ಉಲ್ಟಾ ಹಾಕ್ಕೊಳ್ಳೋದಲ್ಲ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಇಟ್ಕೊಂಡಿದ್ದೇನೆ. ನೋಡಿ, ಈ ರೀತಿಯಾಗಿ ಮೇಲ್ಭಾಗಕ್ಕೆ ಇಟ್ಟುಕೊಂಡಿದ್ದೇನೆ. ಇವಾಗ ಇದನ್ನು ಗುಂಡ್ಪಿನ್ನನ್ನೆಲ್ಲ ತೆಗೆಯುವ. ತೆಗೆದು ಬಿಟ್ಟಾದಮೇಲೆ ನಾನು ಇದನ್ನು ಕಟ್ ಮಾಡಿ ತೆಗಿತೇನೆ. ಕಾಲು ಇಂಚು ಬಿಟ್ಟು ಕಟ್ ಮಾಡಿ ತೆಗೀರಿ ಫ್ರೆಂಡ್ಸ್. ನೋಡಿ, ಕಾಲು ಇಂಚು ಬಿಟ್ಟು ಆಮೇಲೆ ನಮ್ಮ ಸ್ಟಿಚ್ಚಿಂಗ್ ಕರೆಕ್ಟಾಗಿ ಬಂದಿದೆ ಅನ್ನೋದನ್ನು ಮತ್ತೆ ನಾವು ಚೆಕ್ ಮಾಡುವ. ನೋಡಿ, ಕಾಲು ಇಂಚಿಗೆ ಎಲ್ಲವನ್ನು ಕಟ್ ಮಾಡಿ ತೆಗೆದು ತೆಗೆದಾದ್ಮೇಲೆ ಎಲ್ಲ ಕಡೆ ಸಣ್ಣ ಸಣ್ಣದಾಗಿ ಕಟ್ ಮಾರ್ಕನ್ನು ಕೊಡಿರಿ ಫ್ರೆಂಡ್ಸ್. ಇಲ್ಲ ಅಂತಾದರೆ ಅದು ಉಲ್ಟಾ ಅದು ತಿರುಗುವುದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ರೀತಿಯಾಗಿ ಕಚ್ ಮಾರ್ಕನ್ನು ಕೊಡ್ಕೊಂಡು ಬಂದ ಮೇಲೆ ಇದಾದಮೇಲೆ ಇದನ್ನು ಈಗ ಉಲ್ಟಾ ಮಾಡ್ಕೊಳ್ಳಿ ನೋಡಿ. ಈ ರೀತಿಯಾಗಿ ಉಲ್ಟಾ ಮಾಡಿಕೊಂಡು ಬೆರಳಲ್ಲಿ ಒಮ್ಮೆ ಪ್ರೆಸ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನೋಡಿ ನೋಡಿ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಉಗುರಲ್ಲಿ ನಿಮ್ಮ ಬೆರಳಿನ ತುದಿಯಲ್ಲಿ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇದಾದಮೇಲೆ ಈಗ ಇದಕ್ಕೆ ಇಲ್ಲಿಗೆ ಈ ಕಾರ್ನರಿಗೆ ನಾನು ಲೈನಿಂಗ್ ಮೇಲೆ ಒಂದು ಸ್ಟಿಚ್ಚನ್ನು ಹಾಕಿಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಲೈನಿಂಗಿನ ಬದಿಗೆ, ನೋಡಿ ಲೈನಿಂಗಿನ ಬದಿಗೆ ನಾನು ಸ್ಟಿಚ್ಚನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ. ನೋಡಿ ಎಡ್ಜಿಗೆ ಹಾಕೊಂಬನ್ನಿ. ಇದು ಹೀಗೆ ಹಾಕೋದ್ರಿಂದ ಅದು ಉಲ್ಟಾ ಪರ್ಫೆಕ್ಟಾಗಿ ನಿಮಗೆ ಬೆಂಡ್ ಆಗುತ್ತೆ ಫ್ರೆಂಡ್ಸ್. ಇಲ್ಲ ಅಂತಾದರೆ ಅದು ಬೆಂಡ್ ಆಗೋದಿಲ್ಲ ಕರೆಕ್ಟಾಗಿ ಲೈನಿಂಗ್ ಬಟ್ಟೆ. ಇವಾಗ ನೋಡಿ ಇದನ್ನು ಬಿಡಿಸ್ಕೊಂಡು ನಾನು ನೋಡಿ ಈ ರೀತಿಯಾಗಿ ನೋಡಿ ಇದನ್ನು ಹೀಗೆ ಫೋಲ್ಡ್ ಮಾಡಿಕೊಂಡು ನೋಡಿ ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ನಮಗೆ ಯಾವುದು ಎಡ್ಜ್ ಬೇಕು ಅದೇ ಕರೆಕ್ಟಾಗಿ ನೋಡಿ ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಫೋಲ್ಡ್ ಆದಮೇಲೆ ಕರೆಕ್ಟಾಗಿ ಫುಲ್ಲಾಗಿ ಇದನ್ನು ನೀಟಾಗಿ ಪರ್ಫೆಕ್ಟಾಗಿ ಫೋಲ್ಡ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನು ಇದನ್ನು ಪ್ರೆಸ್ ಮಾಡಿಕೊಂಡು ಉಲ್ಟ ಮಾಡಿಕೊಂಡು ಬರ್ತೇನೆ ನೋಡಿ ಫ್ರೆಂಡ್ಸ್. ಹೀಗೆ ಈ ರೀತಿಯಾಗಿ ಫುಲ್ ಪಾರ್ಟನ್ನು ಈ ರೀತಿಯಾಗಿ ಕರೆಕ್ಟಾಗಿ ಎಡ್ಜನ್ನು ಬಗ್ಗಿಸ್ಕೊಳ್ಳಿ. ಬಗ್ಗಿಸ್ಕೊಂಡು ನೋಡಿ ಕರೆಕ್ಟ್ ಈ ಕಡೆ ಲೈನಿಂಗ್ ಬಟ್ಟೆ ಕಾಣದೆ ನೋಡಿ ಇದರಲ್ಲಿ ಲೈನಿಂಗ್ ಬಟ್ಟೆ ಕಾಣದಾಗೆ ನಾವು ಬಗ್ಗಿಸ್ಕೊಂಡು ಬಂದಮೇಲೆ ನೋಡಿ ಇಲ್ಲಿ ಕರೆಕ್ಟಾಗಿ ಎಡ್ಜನ್ನು ಇವಾಗ ನಮ್ಗೆ ಇಲ್ಲಿ ಯಾವುದೇ ರೀತಿ ಸ್ಟಿಚ್ಚನ್ನು ಕಾಲಿಂಚಿಗೆ ಕೊಡುವ ಹೇಳಿದರೆ ಎಲ್ಲೂ ಸ್ಟಿಚ್ ಕೊಡಲಿಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವೇನು ಮಾಡಬೇಕಂತ ಹೇಳಿದರೆ ಈ ಪಾರ್ಟಿಗೆ ಉಂಟಲ್ಲ, ಈ ಪಾರ್ಟಿಯಿಂದ ಕೈ ಸೂಜಿ ಹೊಲಿಗೆಯಲ್ಲಿ ನಾವು ಹೆಮ್ಮಿಂಗನ್ನು ಮಾಡಬೇಕು. ನೋಡಿ, ಇದನ್ನು ಕರೆಕ್ಟಾಗಿ ಫೋಲ್ಡ್ ಮಾಡಿ ಆದಮೇಲೆ ಕೈ ಸೂಜಿ ಹೊಲಿಗೆಯಲ್ಲಿ ನಾವು ಹೆಮ್ಮಿಂಗನ್ನು ಮಾಡ್ಕೊಂಬರ್ಬೇಕು. ನಾನು ಹೆಮ್ಮಿಂಗ್ ಮಾಡಿ ಆದಮೇಲೆ ನಿಮಗೆ
ನೋಡಿ ಫ್ರೆಂಡ್ಸ್, ನಾನು ಇವಾಗ ಅದರ ಸೂಜಿಯಲ್ಲಿ, ಕೈ ಸೂಜಿಯಲ್ಲಿ ಒಳಬದಿಯಿಂದ ನೋಡಿ ಹಿಂಭಾಗದಲ್ಲಿ ಯಾವ ರೀತಿ ಕೈಯಲ್ಲಿ ಕಾಲು ಕಾಲು ಇಂಚಿಗೆ ನಾರ್ಮಲ್ ಸ್ಟಿಚ್ಚನ್ನು ನಾವು ಯಾವ ರೀತಿ ಕೊಡ್ತೇವೆ ಅದೇ ರೀತಿ ನಾನು ಕೊಟ್ಕೊಂಡ್ಬಂದಿದ್ದೇನೆ. ಅದಾದಮೇಲೆ ಭುಜದಿಂದ ನಾನು ಫುಲ್ ಅದರದ್ದು ಫುಲ್ ಬಾಡಿ ಪಾರ್ಟಿಗೆ ನಾನು ಲೈನಿಂಗನ್ನು ಜಾಯಿಂಟ್ ಮಾಡಿಕೊಂಡು ಇವಾಗ ನಾನು ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡಿ ತೆಗಿತಾ ಇದ್ದೇನೆ ಫ್ರೆಂಡ್ಸ್. ಕೈ ಸೂಜಿಯಲ್ಲಿ ಹೊಲಿಬೇಕಾದ್ರೆ ನೀವು ನಾರ್ಮಲ್ ಆ ಕಡೆದು ಮಾತ್ರ ಬೀಡುಗಳ ಸ್ವಲ್ಪ ಜಾಗ್ರತೆ ಮಾಡಿಕೊಂಡು ಕೈ ಸೂಜಿಯಲ್ಲಿ ಹೊಲಿಗೆ ಕೊಡಿರಿ ಫ್ರೆಂಡ್ಸ. ಎಕ್ಸ್ಟ್ರಾ ಪೀಸನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೇನೆ. ನೋಡಿದ್ರಲ್ಲ ಹಿಂಭಾಗ ಯಾವ ರೀತಿ ಬಂದಿದೆ ಅಂತ. ಈಗ ನಾನು ಕೆಳಗಡೆಗೆ ಹೆಮ್ಮಿಂಗ್ ಪಟ್ಟಿಗೊಂದು 1.5 ಇಂಚಿನ ಪೀಸನ್ನು ನಾವು ಜಾಯಿಂಟ್ ಮಾಡಬೇಕು. ಇವಾಗ ನಾನು ಬ್ಲೌಸಿನ ಮುಂಭಾಗದ ಪೀಸನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಮುಂಭಾಗಕ್ಕೆ ನಾನು ಅದು ಕಪ್ಸಿರೋದ್ರಿಂದಾಗಿ ನಾವು ಡಬಲ್ ಲೇಯರ್ ಲೈನಿಂಗನ್ನು ಕೊಡಬೇಕಾಗತ್ತೆ. ಮೇನ್ ಪೀಸಿಗೊಂದು ಲೈನಿಂಗ್ ಆದರೆ ಮತ್ತು ಕಪ್ಸಿಗೊಂದು ಸಪ್ರೇಟ್ ಲೈನಿಂಗ್. ಸೊ ನಾನಿವಾಗ ಫಸ್ಟ್ ಅದಕ್ಕೆ ಮೇಯ್ನ್ ಲೈನಿಂಗ್ ಪೀಸನ್ನು ನಾನಿವಾಗ ಅಟ್ಯಾಚ್ ಮಾಡ್ತಾಯಿದ್ದೇನೆ. ನೋಡಿ, ಇದು ಕೂಡ ಅದೇ ಥರ ನಾನು ಸಿಂಗಲ್ ಫೂಟನ್ನು ಚೇಂಜ್ ಮಾಡಲಿಕ್ಕಿಲ್ಲ. ಬೀಡ್ ವರ್ಕ್ ಯಾವತ್ತೂ ನಾವು ಸಿಂಗಲ್ ಫೂಟಲ್ಲೇ ಸ್ಟಿಚ್ ಮಾಡ್ಕೊಳ್ಬೇಕು ಫ್ರೆಂಡ್ಸ. ನೋಡಿ, ಕೆಳಗಡೆಯಿಂದ ನಾನು ಲೈನಿಂಗ್ ಪೀಸನ್ನು ಇಟ್ಟುಕೊಂಡಿದ್ದೇನೆ. ಇದು ಜಸ್ಟ್ ಅದನ್ನು ಜಾಯಿಂಟ್ ಮಾಡ್ಕೊಳ್ಳೋದು. ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಅದರ 4 ಪೀಸ್ಗಳಿಗೂ, ಸಾರಿ ಫ್ರಂಟಿನ 2 ಪೀಸುಗಳಿಗೂ ನಾವು ಒಂದು ಲೈನಿಂಗ್ ಪೀಸನ್ನು ಮೊದಲಿಗೆ ಜಾಯಿಂಟ್ ಮಾಡ್ಕೊಳ್ಬೇಕು. ಆಮೇಲೆ ಕಪ್ಸಿಗೆ ಸಪ್ರೇಟಾಗಿ ಒಂದು ಪೀಸ್ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ನಿಮ್ಮದು ಪ್ರಿನ್ಸಸ್ ಕಟ್ಟಿನ ಮಿಡ್ಲ್ ಸ್ಟಿಚ್ ಏನಾಗಿರುತ್ತೆ ಜಾಯಿಂಟ್ ಮಾಡುವಲ್ಲಿ ಬಟ್ಟೆ ನಿಮ್ಮದು ಸ್ಟಿಚ್ ಬಿಡುವ ಅಂದರೆ ನೂಲು ಬಿಡುವಂಥ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ರೀತಿಯಾಗಿ ನಾನು ಡಬಲ್ ಲೈನಿಂಗನ್ನು ಕೊಡ್ತೇನೆ ಫ್ರೆಂಡ್ಸ್. ಇದಕ್ಕೊಂದು ಬೇರೆಯೇ, ಕಪ್ಸಿದ ಬಟ್ಟೆಗೊಂದು ಬೇರೆಯೇ. ಇವಾಗ ಅದನ್ನು ಸೇಮ್ ಇದ್ದ ಪೀಸಿಗೆ, ಮೇನ್ ಪೀಸಿಗೆ ಎಷ್ಟು ಪೀಸನ್ನು ಜಾಯಿಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಪೀಸನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೇನೆ.
ಫ್ರಂಟ್ ಪಾರ್ಟ್ ಎರಡು ಸೈಡನ್ನು ಸ್ಟಿಚ್ ಮಾಡಿಕೊಂಡು ಇವಾಗ ನಾನು ಸ್ಲೀವ್ಸನ್ನು ತೆಗೆದುಕೊಳ್ತಿದ್ದೇನೆ ನೋಡಿ ಫ್ರೆಂಡ್ಸ್. ಸ್ಲೀವನ್ನು ನೋಡ್ಕೊಳ್ಳಿ. ಇವಾಗ ಸ್ಲೀವನ್ನು ನೋಡಿಕೊಂಡ್ರಲ್ಲ ನೋಡಿ ಫ್ರೆಂಡ್ಸ್, ಸ್ಲೀವಲ್ಲಿ ನಾವು ಸೆಂಟ್ರ್ ಪಾರ್ಟನ್ನು ನಾವೀಗ ತೆಗೆದುಕೊಳ್ಬೇಕು. ಅದರದ್ದು ಸೆಂಟ್ರ್ ಪಾರ್ಟನ್ನು ತೆಗೆದುಕೊಳ್ಬೇಕಾದ್ರೆ ಬೀಡ್ ವರ್ಕ್ ಎಲ್ಲಿ ಎಂಡ್ ಆಗಿದೆ ಅಲ್ಲಿಂದ ಮಿಡಲನ್ನು ಸೆಂಟ್ರನ್ನು ನೋಡಿಕೊಂಡು ಒಂದು ಕಚ್ ಮಾರ್ಕನ್ನು ಹಾಕ್ಕೊಳ್ಳಿ ನೋಡಿ. ಆ ರೀತಿ ವಿ ಶೇಪ್ ಕಟ್ ಮಾರ್ಕನ್ನು ಕೊಟ್ಕೊಳ್ಳಿ. ಅದೇ ರೀತಿ ಶೋಲ್ಡ್ರ್ ಸೈಡು ಕೂಡ ಕರೆಕ್ಟ್ ಇರಬೇಕು ಫ್ರೆಂಡ್ಸ್. ಯಾವ ರೀತಿ ಬಂದಿದೆ ಅದೇ ಥರ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಅಲ್ಲಿಗೂ ಕೂಡ ಒಂದು ಕಟ್ ಮಾರ್ಕನ್ನು ಕೊಟ್ಕೊಳ್ಳುವ. ಇವಾಗ ಅದಕ್ಕೆ ಲೈನಿಂಗನ್ನು ಜಾಯಿಂಟ್ ಮಾಡಬೇಕು. ಲೈನಿಂಗ್ ಪೀಸನ್ನು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಆ ಪಾಯಿಂಟನ್ನು ನಾವು ನೋಡಿ, ಆ ಪಾಯಿಂಟ್ ಎರಡು ಪಾಯಿಂಟ್ ಇದೆ ಅಲ್ಲ, ಅದು ಕೆಳಗಿನ ಪಾಯಿಂಟ್ ಕೆಳಗಿಗೆ ಮೇಲೆ, ಮೇಲ್ಗಡೆಯ ಪಾಯಿಂಟ್ ಮೇಲೆಗೆ ಕರೆಕ್ಟಾಗಿ ಸರಿಯಾಗಿ ನಿಲ್ಲುವ ಥರ ಅದನ್ನು ಮೊದಲಿಗೆ ಇಟ್ಕೊಂಡು ನೋಡಿ, ಈ ರೀತಿಯಾಗಿ ಇಟ್ಟುಕೊಂಡು ಕರೆಕ್ಟಾಗಿ ಇಟ್ಕೊಂಡು ಆ ಎಡ್ಜಿಗೆ ನಾನೀಗ ಸ್ಟಿಚ್ ಮಾಡಿಕೊಂಡು ಹೋಗಬೇಕು ನೋಡಿ. ಆ ಬೀಡಿನ ಎಲ್ಲಿ ವರ್ಕ್ ಆಗಿದೆ ಆ ಎಡ್ಜಿಂದ ನನಗೆ ಸ್ಟಿಚ್ ಮಾಡಿಕೊಂಡು ಬರಬೇಕು ನೋಡಿ. ಅದೇ ಥರ ಫೂಟ್ ಚೇಂಜ್ ಮಾಡ್ಕೊಳ್ಬೇಡಿ, ಫೂಟ್ ಸಿಂಗಲ್ ಫೂಟಲ್ಲೇ ಇರಲಿ ಫ್ರೆಂಡ್ಸ್. ಬೀಡ್ ಇರೋದ್ರಿಂದ ಸಿಂಗಲ್ ಫೂಟನ್ನೇ ಯೂಸ್ ಮಾಡಿಕೊಳ್ಬೇಕು ನೋಡಿ. ಇವಾಗ ಇದನ್ನು ಉಲ್ಟಾ ಮಾಡಿಕೊಂಡು ಮೇಲ್ ಹೊಲಿಗೆಯನ್ನು ಹಾಕಬೇಕಾಗ್ತದೆ. ಮೇಲ್ ಹೊಲಿಗೆ ಹಾಕುವಾಗ ನೋಡಿ ಈ ರೀತಿಯಾಗಿ ಬಂದಿದೆ ನೋಡಿ ಸ್ಟಿಚ್. ಇವಾಗ ಅದರ ಬದಿಯಿಂದಲೇ ಮೇಲ್ ಹೊಲಿಗೆಯನ್ನು ಲೈನಿಂಗ್ ಮೇಲ್ಗಡೆ ಕೊಟ್ಕೊಂಡು ಬರುವ. ಇವಾಗ ಆಯಿತು ನೋಡಿ. ಇದಾದಮೇಲೆ ಇವಾಗ ಫೋಲ್ಡ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ನಮಗೀಗ ಕೈ ಸೂಜಿ ಕೊಡಬೇಕಂತೇಳೇನು ಇಲ್ಲ ಫ್ರೆಂಡ್ಸ. ಇವಾಗ ನೋಡಿ ಇಲ್ಲಿಗೆ ಈಗ ಅದು ಕಾಲು ಇಂಚಲ್ಲಿ ಇರೋದ್ರಿಂದ ನಾವು ಇಲ್ಲಿ ಕೈ ಸೂಜಿ ಅದು ಏನೂ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಇದು ಸಿಂಗಲ್ ಲೈನ್ ಬೀಡ್ ವರ್ಕ್ ಆಗಿರೋದ್ರಿಂದ ನಾವು ಅದನ್ನು ತಿರುಗಿಸಿಕೊಂಡು, ಅಂದರೆ ಕೈ ಸೂಜಿ ಹೊಲಿಯೋದು ಇದನ್ನು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಬಂದರೆ ನಾವು ಫೂಟನ್ನು ನೋಡ್ಕೊಳ್ಬೇಕು. ನಮ್ಗೆ ಯಾವ ಸೈಡಿಗೆ ಸ್ಟಿಚ್ ಮಾಡಲಿಕ್ಕೆ ಕರೆಕ್ಟಾಗಿದೆ ಆ ಸೈಡಿಂದ ನಾವು ಈಗ ನೋಡಿ ಉಲ್ಟ ಸೈಡಿಂದ ನಾನು ಕೊಡ್ತಾ ಇದ್ದೇನೆ. ಸೀದನ್ನು ಕೊಡ್ಬೋದು, ಆದರೆ ಅದು ಫೂಟ್ ನಮಗೆ ಉಲ್ಟ ಇರೋದ್ರಿಂದ ನಾನು ಅದನ್ನು ಈ ರೀತಿಯಾಗಿ ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಅದರದ್ದು ಬೀಡಿನ ಸೈಡಿಗೆ ಸ್ಟಿಚ್ಚನ್ನು ನಾನು ಕೊಡ್ತಾ ಇದ್ದೇನೆ ಫ್ರೆಂಡ್ಸ. ನಿಧಾನಕ್ಕೆ ಕೊಡಿರಿ, ಸೂಜಿ ಬೀಡಿನ ಮೇಲೆ ಬರದೆ ಫ್ರೆಂಡ್ಸ. ನೋಡಿ ಈ ರೀತಿಯಾಗಿ ನೋಡಿ ಫಿನಿಶ್ ಆಯಿತು, ಮೇಲೆ ಹೊಲಿಗೆ ಆಯಿತು. ಇನ್ನೀಗ ಪೂರ್ತಿಯಾಗಿ ನಾವು ನೋಡಿ ಕರೆಕ್ಟಾಗಿ ನೀಟಾಗಿ ಬಂದಿದೆ.
ಇವಾಗ ಸೈಡಿಂದ 4 ಸುತ್ತನ್ನು ಕೊಟ್ಟುಕೊಂಡು ಸ್ಟಿಚ್ ಕೊಡ್ಕೊಂಡು ಲೈನಿಂಗನ್ನು ಜಾಯಿಂಟ್ ಮಾಡುವ. ನೋಡ್ಕೊಳ್ಳಿ, ಈ ಟೈಮಲ್ಲಿ ಕೆಳಗಡೆಯಿಂದ ಬಟ್ಟೆಯಲ್ಲಿರುವ ಬೀಡು ಏನಾದರೂ ಇದೆಯಾ ತಾಗುತ್ತಾ ಅಂತೇಳಿ ನೀವು ಲೆಫ್ಟ್ ಹ್ಯಾಂಡಲ್ಲಿ ಚೆಕ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಯಾಕಂದರೆ ಕೈಯಲ್ಲಿ ಸ್ಲೀವ್ಸ್ ಇದು ಡಿಸೈನ್ ತುಂಬ ಇರೋದ್ರಿಂದ ನಿಮಗೆ ಅದು ಕೆಳಗಡೆಯಲ್ಲಿ ಸೂಜಿ ತಾಗುವ ಚಾನ್ಸಸ್ ಇರ್ತದೆ, ಆವಾಗ ಸೂಜಿ ಕಟ್ಟಾಗುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನೋಡಿ ನಿಧಾನಕ್ಕೆ ಕೆಳಗಡೆಯಿಂದ ಬೀಡ್ ವರ್ಕ್ ಬಂದಿದೆಯಾ ಇಲ್ವಾ ಅಂತ ಒಂದು ಕೈಯಲ್ಲಿ ಬೆರಳಲ್ಲಿ ಒತ್ತಿ ಒತ್ತಿ ನೋಡ್ಕೊಂಡು ನೋಡಿಕೊಂಡು ನೀವು ಸ್ಟಿಚ್ ಮಾಡಿಕೊಂಡು ಹೋಗಬೇಕು. ನೋಡಿ, ಬೀಡಲ್ಲಿ ಸಿಕ್ಕಿಕೊಂಡಿದೆ ಅಡಿಯಲ್ಲಿ. ಸೊ ಬೀಡ್ ವರ್ಕ್ ಬ್ಲೌಸಲ್ಲಿ ಇದು ಮೇಯ್ನ್ ಪ್ರಾಬ್ಲಮ್ ಇದು ಫ್ರೆಂಡ್ಸ್. ನೀವು ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡಿದರೆ ಏನು ಕಷ್ಟ ಇಲ್ಲ, ಸ್ವಲ್ಪ ನಿಧಾನಕ್ಕೆ ಸ್ಟಿಚ್ ಮಾಡಿಕೊಳ್ಬೇಕು. ನೋಡಿ, ಇಲ್ಲಿ ನಾನು ಕಟ್ಟಿಂಗ್ ಮಾಡುವಾಗ ಹಿಂಭಾಗದಲ್ಲಿ ಬೀಡು ಬಂದಿದೆ ನೋಡಿ, ಅದು ಕೂಡ ಕಟ್ಟಾಗಿ ಹೋಗ್ತಾ ಇದೆ ನೋಡಿ. ಅದು ನಾನು ಕಟ್ ಮಾಡಿ ತೆಗೆದೆ ನೋಡಿ ಫ್ರೆಂಡ್ಸ್. ಇವಾಗ ಅಲ್ಲಿ ಆ ಬೀಡ್ ಕಟ್ಟಾದ ಪ್ಲೇಸಿಗೆ ನಾನು ಆ ಬೀಡ್ಸ್ ನೋಡಿ, ಶುಗರ್ ಬೀಡುಗಳೆಲ್ಲ ಉದುರ್ಕೊಂಡು ಬರ್ತದೆ. ಅದು ಉದುರ್ಕೊಂಡು ಬರೋದನ್ನು ನಾವು ನಿಲ್ಲಿಸಬೇಕಂತಾದರೆ ನಾವು ಅಷ್ಟೇ ಜಾಗಕ್ಕೆ ಅದರದ್ದೇ ಫ್ಯಾಬ್ರಿಕ್ ಗ್ಲೂ ಸಿಗುತ್ತೆ ನೋಡಿ ಫ್ರೆಂಡ್ಸ್, ಅದನ್ನು ಹಾಕಿ ಟೈಟ್ ಮಾಡಿ, ಒಂದ ಕೈ ಸೂಜಿ ಇದ್ದರೆ, ಸಣ್ಣದಾಗಿರುವಂಥ ಸೂಜಿ ಅದು ಇದ್ದರೆ ಅದನ್ನಲ್ಲೇ ಲಾಕ್ ಮಾಡಿ ಬಿಡಬೇಕು ಫ್ರೆಂಡ್ಸ್. ಇಲ್ಲ ಅಂತಾದರೆ ಅದು ಒಂದಕ್ಕೊಂದು ಕನೆಕ್ಷನ್ ಇರೋದ್ರಿಂದ ಅದು ಮುಂದಕ್ಕೆ ಕಟ್ಟಾಗುವಂಥ ಚಾನ್ಸಸ್ ಇರುತ್ತದೆ. ಸೊ ಕೇರ್ಫುಲ್ಲಾಗಿ ನಾವು ಸ್ಲೀವ್ಸನ್ನು ಕಟ್ ಮಾಡುವಾಗ ನಾವು ಜಾಗ್ರತೆಯಲ್ಲಿ ಕಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಏನು ಮಾಡಲಿಕ್ಕಾಗೋದಿಲ್ಲ, ಕೆಲವೊಂದು ಸರ್ತಿ ಡಿಸೈನ್ ಹೊರಗಡೆ ಬಂದಿರ್ತದೆ, ಸ್ಲೀವ್ ಲೆಂತ್ ಕಡಿಮೆ ಇರುತ್ತೆ. ಆ ಡಿಸೈನನ್ನು ಅವರು ಕಂಟಿನ್ಯೂ ಮಾಡ್ತಾನೆ ಅದನ್ನೊಂದು ಫಿನಿಶಿಂಗ್ ಮಾಡಿಟ್ಟಿರ್ತಾರೆ, ಆವಾಗ ಅದು ಕಟ್ಟಾಗುವ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಯಾವುದೇ ರೀತಿ ಟೆನ್ಷನ್ ಮಾಡುವಂಥದ್ದೇನೂ ಇಲ್ಲ. ಆ ಕಟ್ಟಾದ ಜಾಗದಲ್ಲಿ ಗಮ್ ಹಾಕಿ ಒಂದು ಕೈ ಸೂಜಿಯಲ್ಲಿ ಅದನ್ನು ಲಾಕ್ ಮಾಡಿಬಿಡಬೇಕು. ಇಲ್ಲ ಗಮ್ ಹಾಕಿ ಒಂದು 10 ನಿಮಿಷ ಅದೇ ಅಲ್ಲೇ ಒಣಗಲಿಕ್ಕೆ ಬಿಟ್ಟರೆ ಫಿನಿಶ್ ಆಗುತ್ತೆ ಫ್ರೆಂಡ್ಸ್. ಅದೇನು ಕರೆಕ್ಟಾಗಿ ಬೀಡ್ ಅಲ್ಲೇ ಟೈಟಾಗಿ ನಿಂತುಕೊಳ್ತದೆ ಫ್ರೆಂಡ್ಸ್. ಇವಾಗ ಈ ಸ್ಲೀವ್ಸ್ ಪಾರ್ಟ್ ಆಯಿತು ಫ್ರೆಂಡ್ಸ್. ಇವಾಗ ನಾನು ಫ್ರಂಟ್ ಪಾರ್ಟನ್ನು ತೆಗೆದುಕೊಂಡಿದ್ದೇನೆ ನೋಡಿ. ಫ್ರಂಟ್ ಪಾರ್ಟಿಗೆ ಆಲ್ರೆಡಿ ನಾನು ಅದಕ್ಕೆ ಲೈನಿಂಗನ್ನು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೇನೆ, ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ. ಇನ್ನು ಅದನ್ನು ನಾವು ಫುಲ್ಲು ಜಾಯಿಂಟ್ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ಆಮೇಲೆ ಕಪ್ಸನ್ನು ಜಾಯಿಂಟ್ ಮಾಡಲಿಕ್ಕಿದೆ.
ನೋಡಿ, ಇವಾಗ ಟಕ್ಸನ್ನು ಹಿಡಿತಾ ಇದ್ದೇನೆ ನಾನು. ಬ್ಲೌಸಿನನ್ನು ಟಕ್ಸ್ ಪಾರ್ಟನ್ನು ಸ್ಟಿಚ್ ಮಾಡ್ತಾ ಇದ್ದೇನೆ. ಪ್ರಿನ್ಸಸ್ ಕಟ್ ಅಲ್ವಾ. ನೋಡಿ ಫ್ರೆಂಡ್ಸ್, ಇವಾಗ ಫ್ರಂಟ್ ಪಾರ್ಟಿಗೆ ನಾನು ಆಲ್ರೆಡಿ ಅದರದ್ದು ಟಕ್ಸನ್ನು ನಾನು ಹಿಡಿದಾಯಿತು. ಇವಾಗ ಕಪ್ಸನ್ನು ಜಾಯಿಂಟ್ ಮಾಡಬೇಕಾದ್ರೆ ನಾನು ಸಪ್ರೇಟಾಗಿ ನಾನು ಹೇಳಿದ್ದೇನೆ ಲೈನಿಂಗನ್ನು ನಾನು ಕಪ್ಸಿಗೆ ಸಪ್ರೇಟ್ ಲೈನಿಂಗ್ ಜಾಯಿಂಟ್ ಮಾಡ್ಕೊಳ್ತೇನೆ ಅಂತೇಳಿ. ಅದೇ ರೀತಿ ಕಪ್ಸಿಗೆ ಲೈನಿಂಗನ್ನು ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಅದರದ್ದು ನೆಕ್ಕಿನ ಶೇಪಿಗೆ ನಾನು ಅದನ್ನು ಇಟ್ಟುಕೊಂಡು ಉಲ್ಟ ಮಾಡಬೇಕಾಗುತ್ತೆ ಫ್ರೆಂಡ್ಸ. ನೆಕ್ ಶೇಪಿಗೆ ನೋಡಿ, ಅದನ್ನು ಕರೆಕ್ಟಾಗಿ ಇಟ್ಟುಕೊಳ್ಳಿ ನೀವು. ನೆಕ್ಕಿಗೆ ಇಟ್ಟುಕೊಂಡು ನೋಡಿ ಕರೆಕ್ಟ್ ಇದೆಯಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ ನೀವು. ನೋಡಿ, ಕರೆಕ್ಟ್ ಬಂದಿದೆ. ಅದಕ್ಕೆ ಈಗ ಸ್ಟಿಚ್ ಮಾಡ್ತಾ ಇದ್ದೇನೆ. ಇವಾಗಲೂ ನಾನು ಸಿಂಗಲ್ ಫುಟ್ಟಲ್ಲಿ ಇದೆ ಅದು. ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಿ ಫ್ರೆಂಡ್ಸ. ನೋಡಿ, ಅಲ್ಲಿ ಸ್ಟಿಚ್ ಕರೆಕ್ಟಾಗಿ ಬೀಳಲಿಲ್ಲ. ಯಾಕಂತ ಹೇಳಿದರೆ ಆ ರೌಂಡ್ ಶೇಪ್ ಬರುವಲ್ಲಿ ನಂದು ಫೂಟು ಕರೆಕ್ಟಾಗಿ ಬೆಂಡ್ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಕರೆಕ್ಟ್ ಎರಡೆರಡು ಸರ್ತಿ ನೋಡಿಕೊಂಡು ಸ್ಟಿಚ್ ಬಿದ್ದಿದೆ ಇಲ್ವ ಅಂತ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ರೀಸ್ಟಿಚ್ಚನ್ನು ಹಾಕ್ಕೊಳ್ಳಿ ಬೇಕು ಅಂತಾದರೆ. ರೀಸ್ಟಿಚ್ಚನ್ನು ಹಾಕಿದ ಮೇಲೆ ಇವಾಗ ಕರೆಕ್ಟ್ ಬಂದಿದೆ. ಇವಾಗ ಅದಕ್ಕೆ ಕಟ್ ಶೇಪನ್ನು ಕೊಟ್ಟು ಅದನ್ನು ಉಲ್ಟ ಮಾಡಿಕೊಳ್ಳುವ. ನೋಡಿ, ಪಲ್ಟಿ ಹಾಕ್ಕೊಂಡ್ರೆ ನೋಡಿ ನೆಕ್ ಶೇಪ್ ಅನ್ನೋದು ಕ್ಲಿಯರಾಗಿ ಫಿನಿಶ್ ಆಗಿ ಬರುತ್ತೆ. ನೋಡಿ, ಸೇಮ್ ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿ ಕೊಟ್ಟಿದ್ದೇವೆ ಅದೇ ಥರ ಫ್ರಂಟ್ ಪಾರ್ಟಲ್ಲೂ ನಾನು ಅದೇ ರೀತಿ ಕೊಟ್ಟಿದ್ದೇನೆ ಫ್ರೆಂಡ್ಸ್. ಫ್ರಂಟ್ ಪಾರ್ಟಲ್ಲಿ ಅದೇ ಕೊಟ್ಟು ಸ್ಟಿಚ್ ಮಾಡಿದ ಮೇಲೆ ನಾವು ಮೊದಲು ಮೇಲು ಹೊಲಿಗೆಯನ್ನು ಹಾಕ್ಕೊಳ್ಬೇಕು, ಇಲ್ಲಾಂತಾದರೆ ಅದು ಆ ಕಡೆಗೆ ಪಲ್ಟಿ ಕರೆಕ್ಟಾಗಿ ನೀಟಾಗಿ ತಿರುಗಿಕೊಳ್ಳೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಮೇಲು ಹೊಲಿಗೆಯನ್ನು ಹಾಕಿದರೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ರೆಡಿ ಆಯಿತು. ಇವಾಗ ಇದಕ್ಕೆ ನಾನು ಹಿಂಭಾಗದಲ್ಲಿ ನಾನು ಯಾವ ರೀತಿ ಹೆಮ್ಮಿಂಗನ್ನು ಕೊಟ್ಟಿದ್ದೇನೆ ಅದೇ ರೀತಿ ಹೆಮ್ಮಿಂಗನ್ನು ಕೊಟ್ಟು ಅದನ್ನು ಫಿನಿಶ್ ಮಾಡಿಕೊಳ್ಳಿ. ಇನ್ನು ಇದು ಗುಬ್ಬಿ ಪಟ್ಟಿಯನ್ನು ನಾವು ಜಾಯಿಂಟ್ ಮಾಡ್ಕೊಳ್ಳೋದು. ಅದು ಮಾಮೂಲಿ ನಾವು ಯಾವ ರೀತಿ ಗುಬ್ಬಿ ಪಟ್ಟಿಯನ್ನು ಜಾಯಿಂಟ್ ಮಾಡೋದು ಹಾಗೆ ಈ ಕಡೆಯದು ರಿಂಗ್ ಪಟ್ಟಿ ಕೂಡ ಸೇಮ್. ಅದು ನಾರ್ಮಲ್ ಬ್ಲೌಸಲ್ಲಿ ನಾನು ಯಾವ ರೀತಿ ಸ್ಟಿಚ್ ಮಾಡ್ತೇನೆ ಅದೇ ರೀತಿ ಸ್ಟಿಚ್ ಮಾಡಿದರೆ ಆಯಿತು. ನೋಡಿ, ಇದರದೀಗ 4 ಸುತ್ತ ನಾವು ಅದನ್ನು ಸ್ಟಿಚ್ ಮಾಡಿಕೊಂಡು ಜಾಯಿಂಟ್ ಮಾಡಿಕೊಳ್ಬೇಕು ಲೈನಿಂಗನ್ನು. ವಿಡಿಯೋ ಲೆಂತಿ ಆಗುವುದರಿಂದ ನಾನು ಅದರದ್ದು ಶೋಲ್ಡರ್ ಜಾಯಿಂಟ್ ಮಾಡಿ ಪ್ಲಸ್ ನಾನು ಅದರದ್ದು ಫಿಟ್ಟಿಂಗನ್ನು ಯಾವ ರೀತಿ ಮಾಡೋದು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೇನೆ ಫ್ರೆಂಡ್ಸ್.